D boss ಅಂದ್ರೆ T R P, T R P ಅಂದ್ರೆ ಡಿ ಬಾಸ್. ಯಾಕೆ ಅಂದರೆ ಇನ್ನು ಯಾವುದು ನ್ಯೂಸ್ ಸಿಗಲ್ಲ ಇವರಿಗೆ, ಮೀಡಿಯಾಗಳಿಗೆ ನಿಜವಾಗ್ಲೂ.
ಬ್ರೋ ಈಗ
ಅದಕ್ಕೆ ದರ್ಶನ್ ಅವರು ಸರಿಯಾಗಿ ಹೇಳಿದ್ದಾರೆ, ಅರ್ಥ ಆಯ್ತಾ? ಯಾವ್ದನ್ನ ತೋರಿಸ್ಬೇಕು ಅದನ್ನ ಮಾತ್ರ ತೋರಿಸಿ, ಇನ್ನು ಬೇಡದಿರೋದನ್ನ ಯಾವತ್ತೂ ತೋರ್ಸೋದಕ್ಕೆ ಹೋಗ್ಬೇಡಿ. ಎಷ್ಟೆಂತ ಏನೇನೆಲ್ಲ ಘಟನೆಗಳು ನಡೀತಾ ಇದ್ದಾವೆ ತೋರಿಸಿ ಅಂಥವನ್ನ. ಮೊನ್ನೆ ದಿನ ಅವರೇ ರಸ್ತೆಯಲ್ಲಿ ಕುಡ್ಕೊಂಡು ತೇಲಾಡ್ತಿದ್ರು, ಅದನ್ನ ಯಾಕೆ ತೋರಿಸ್ತಿಲ್ಲ, ನ್ಯೂಸ್ ಮಾಡಲಿಲ್ಲ?
ಅಲ್ಲ ಬ್ರೋ, ಅಲ್ಲ ಅದಲ್ಲ, ಅವರು ಏನಂದ್ರೆ ಮಾತಾಡ್ಬೇಕಾರೆ ಡಿ ಬಾಸ್ ಮುಂದೆ ಮಾತಾಡ್ಬೇಕು, ಡಿ ಬಾಸ್ ಜೈಲಲ್ಲಿದ್ದಾಗಲ್ಲ. ನಿಂಗೆ ತಾಕತ್ತಿದ್ಯಾ, ನಿನ್ ಕೆಪಾಸಿಟಿ ಇದೆಯಾ, ನಿನ್ ಮೀಡಿಯಾ ನಿನ್ಗೆ ಇನ್ಫ್ಲೂಯೆನ್ಸ್ ಇದೆಯಾ, ನೀನು ಮಾತಾಡು, ಡಿ ಬಾಸ್ ಮುಂದೆ ಮಾತಾಡು. ತಾಕತ್ತಿದ್ರೆ ಡಿ ಬಾಸ್ ಆಚೆ ಬರ್ತಾರಲ್ಲ ಅವಾಗ ಮಾತಾಡು.
ಹೌದು
ಇವಾಗ ನಾಳೆ ಇವತ್ತು ಆಚೆ ಬರ್ತಾರೆ ಡಿ ಬಾಸು, ಇನ್ಮೇಲೆ ಮಾತಾಡಿ, ಗೊತ್ತಾಗತ್ತೆ ಡಿ ಬಾಸ್ ಬಗ್ಗೆ ನೀವು, ಅವಾಗ ಒಪ್ಕೋತೀನಿ.
ಫೈನಲಿ ದರ್ಶನ್ ಸರ್ಗೆ ಏನು ಹೇಳಕ್ಕೆ ಇಷ್ಟ?
ಬ್ರೋ, ನಾವು ಹೇಳೋದೊಂದೇ, ಯಾರೇ ಹೊಸಬ್ರಿಗೆ ಸಪೋರ್ಟ್ ಮಾಡಬೇಡಿ ಅಂತಲೇ ಹೇಳೋದು ನಾವೀಗ. ಯಾಕಂದರೆ ಯಾರೂ ಬರಲಿಲ್ಲ ಬ್ರೋ ಕಷ್ಟ, ಅವ್ರ ಕಷ್ಟದಲ್ಲಿದ್ದಾಗ ಯಾರೂ ನೋಡೋಕೆ ಬರಲಿಲ್ಲ ಬ್ರೋ. ಹೊಸೊಬ್ರಾಗಲಿ ಯಾರಾಗ್ಲೂ ಯಾರಾದರೂ ಆಗಲಿ ಡಿ ಬಾಸ್ ಅವ್ರಿಗೆ ಹೇಳೋದೊಂದೇ, ಯಾರಿಗೂ ಸಪೋರ್ಟ್ ಮಾಡಬೇಡಿ. ಯಾಕಂದರೆ ಇವಾಗೆಲ್ಲ ನೋಡ್ತಾ ಇದ್ದೀರ ನೀವು, ಈಗ ಸುದೀಪ್ ಸರ್ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ, ಅವ್ರ ಹಳೆ ಫ್ರೆಂಡ್ಗಳೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. ಇವ್ರು ಕೈ ಹಿಡ್ದು ಮೇಲೆ ಹತ್ತಿದಾರೆ, ಯಾಕೆ ಬ ಯಾಕೆ ಬ್ರೋ ಸಪೋರ್ಟ್ ಮಾಡ್ತಾಯಿಲ್ಲ? ಯಾಕೆ ಅವ್ರ ಕಷ್ಟಕ್ಕಾಗಲಿಲ್ಲ ಇವರು? ಏನು ಬ್ರೋ ನಾನು ಹೇಳೋದು?
ಬ್ರೋ, ಅದೇ ನಾ ಒಂದು ಹೇಳೋದು ಏನಪ್ಪ ಅಂದರೆ, ಇವರು ಜೈಲಿಗೆ ಹೋದ್ರೂ ಇವ್ರ ಹೈಪು ಕ್ರೇಜು ಏನೂ ಕಡಿಮೆ ಆಗಿಲ್ಲ. ನಾವು ಒಂದೇ ರಿಕ್ವೆಸ್ಟು, ಬಾಸ್ ಬನ್ನಿ, ಮತ್ತೆ ನಿಮ್ಮ ತಪ್ಪಿನ ಅರಿವಾಗಿದೆ, ಆದರೆ ಬಟ್ ಇನ್ನು ನಿಮ್ಮ ಹೆಸ್ರು ಹೇಳ್ಕೊಂಡು ಬೇಳೆ ಬೇಯಿಸ್ಕೊತಿದ್ದಾರೆಲ್ಲ, ನೀವು ಕಷ್ಟ ಅಂದಾಗ ಯಾರೂ ಬರಲಿಲ್ಲ ಬಾಸ್. ಆದರೆ ನಾನು ಹೇಳ್ತಾ ಇರೋದು, ಇನ್ನು ಮುಂದೆ ಕೆಲಸ ಚೆನ್ನಾಗಿ ಮಾಡಿ, ನಿಮ್ಮ ಫ್ಯಾನ್ಸ್ಗಳಿಗೆ ಕೊಟ್ಟಿರೋ ಮಾತನ್ನ ನೀವು ಉಳಿಸ್ಕೊಳ್ಳಿ. ಇನ್ನೂ ಮಾಡಬೇಕಾದ ಕೆಲಸ ಇನ್ನೂ ತುಂಬ ಬೇಜಾನಿದ್ದಾವೆ, ತೋರಿಸಿ. ಡಿ ಬಾಸ್ ಅಂದರೆ ಮತ್ತೆ ಎಲ್ಲರೂ ತಲೆ ಎತ್ತಿ ನೋಡಬೇಕು ಆ ಥರ.
ಅಲ್ಲ, ಅಭಿಮಾ ಅಭಿಮಾನಿಗಳಿಗೆಲ್ಲ ಹೇಳೋದೊಂದೇ, ನಮ್ಮ ಬಾಸು ಎಲ್ಲೇ ಹೋದ್ರು ಎಪ್ಪತ್ತು ದಿನದ ಮೇಲೆ ಡೇಟ್ ಕೊಡಲ್ಲ. ಇನ್ನು ಡೆವಿಲ್ಗೂ ಅಷ್ಟೇ ಎಪ್ಪತ್ತು ದಿನ ಅಷ್ಟೇ ಶೂಟ್ ಮಾಡೋದು. ಇನ್ನು ಫೆಬ್ರವರಿ ಮಾರ್ಚ್ಗೆಲ್ಲ ಡೆವಿಲ್ ಬರೋ ಥರ ಅವ್ರು ಮಾಡೇ ಮಾಡ್ತಾರೆ. ಆಚೆ ಬಂದರೆ ಅಭಿಮಾನಿಗಳೆಲ್ಲ ಕಾಯ್ತಾ ಇರಿ, ವೆಯ್ಟ್ ಮಾಡ್ತಾ ಇರಿ. ಯಾರ್ಯಾರು ಇಷ್ಟು ದಿನ ಮಾತಾಡಿದ್ರು ಬಗ್ನಿಗೋಟ ಇಟ್ರಲ್ಲ, ಮೂವಿ ರಿಲೀಸ್ ದಿನ ನಾವು ಬಗ್ನಿಗೋಟ ಇಟ್ಟು ಹೊಡ್ಯೋಣ, ತಲೆ ಕೆಡ್ಸ್ಕೋಬೇಡಿ.
Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.